ಹಲೋ ಹಲೋ ಹಲೋ, ನೀವು ಮಾತಾಡಿದ್ದೇನು ಕೇಳಿಸವಲ್ದು ರೀ.
ತಡ್ರಿ, ಹೊರ ಬರ್ತೀನಿ. ಇಲ್ಲಿ ಅಡುಗೆ ಮನ್ಯಾಗ ನೆಟ್ವರ್ಕ್ ಒಂದು ಬರಂಗಿಲ್ಲ. ನಾನು ರೂಮಿಗೆ ಹೋಗಿ ಮಾತಾಡ್ತೀನಂತೆ.
ವಿಡಿಯೋ ಕಾಲ್ ಮಾಡ್ರಲ್ಲ, ನಿಮ್ಮನ್ನ ನೋಡುವಂಗಾಗೈತಿ.
ಆಯ್ತು.
ಅಯ್ಯೋ ಶಿವನ, ಇದೇನು ಮನಿ ಇಟ್ಟು ಹೊಗಿಡ್ಯಾಕತ್ತೈತಿ. ಒಲಿ ಕಟ್ಟಿಗೆ ಹೊಳ್ಯಾಕಂದತೆ ಇಲ್ಲ ನಮ್ಮ ರಶ್ಮ. ಇದೇನೇ ಯವ್ವ ಈ ನಮನಿ ಹೋಗಿ ಯವ್ವೋ ಒಲಿ ಮೇಲೆ ಸಾರು ಇಟ್ಟೋಗಿದ್ನೆ ಯವ್ವ, ಅನ್ನ ಸಾರನ್ನ ನೋಡ್ಕೊಂತೇಳಿ. ಅಯ್ಯೋ ಇದ್ರ ಚಂದ ಮಾಡಿ ಚಿಕ್ಕಿ ಇಡ್ಲಿ, ಅನ್ನನೂ ಹೊತ್ತಿ ಹುರ್ಕಡ್ಲಾಗೈತಿ, ಸಾರನು ಹೊತ್ತಿ ಹುರ್ಕಡ್ಲಾಗೈತಲ್ಲ ಯವ್ವ. ಇವಕ್ಕೇನು ಹೇಳುವಬಾರ್ದಿತ್ತೆ ಯವ್ವ. ಎಲ್ಲಿ ಅದಾಳ ಅವಳು? ಮಾಡ್ತೀನಿ ತಡಿ. ಲೇ ರಶ್ಮಿ, ರಶ್ಮಿ,
ಈ ಅವನೊಂದು ಕಾಟನ ಫೋನ್ ನೆಮ್ಮದಿಯಾಗಿ ಮಾತಾಡಕ್ಕೂ ಬಿಡಂಗಿಲ್ಲ ನೋಡು. ರೇಷ್ಮಿ ರೇಷ್ಮಿ ಅಂತ ಕರ್ದ ಬಿಡ್ತಾ.
ಎಲ್ಲಿ ಹಾಳಾಗ ಹೋದೆ? ಬರ್ತೀಯನ ಏನು ಅಲ್ಲಿಗೆ ಬಾ ಅಂದೆ ತಗೊಂಡು.
ಆಯ್ತು ರೀ, ಅವ್ವ ಕರಿಯಾಕತ್ತಾಳ, ನಾನು ನಿಮಗೆ ಹೊಳ್ ಫೋನ್ ಹಚ್ತೀನಿ. ಇಡ್ಲಾ ರೀ, ಮತ್ತೆ ಹಚ್ತೀನಿ ತಗೋರಿ.
ಹ್ಞೂ ಸರಿ, ಫ್ರೀ ಆದ್ಮೇಲೆ ಕಾಲ್ ಮಾಡಿರಿ.
ಓಕೆ, ಬಾಯ್. ಯವ್ವ, ಏನು ಬೀದ್ ಹೋಗಿ?
ಏ ಮಕದಾಗರ ಮದ್ದು ಎಳಿಲಿ, ನಿನಗೇನಾರ ಕಬರ್ ಗಿಬರ್ ಐತನ? ಒಲಿ ಮ್ಯಾಗ ಅನ್ನ ಇಟ್ಟೀನಿ, ಸಾರು ಇಟ್ಟೀನಿ ನೋಡಂದ್ರ ನೋಡೋದು ಹೊತ್ತಿ ಹುರ್ಕಡ್ಲಿ ಆಗಿ ಮನಿ ಎಲ್ಲ ಹೋಗಿ ಹಿಡ್ಕೊಂಡ್ ಕುಂತತಿ.
ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರು ಬೇಯವ್ವ, ಅವ್ರು ಕೂಡ ಮಾತಾಡ್ಕೊಂತ ಹೋದೆ ನಾನು.
ನಿನಗೇನಾರ ಬುದ್ಧಿ ಐತನ? ಹಾ, ತೀರಾ ಫೋನ್ಯಾಗ ಅದೆಂತದ್ರು ತೀರಾ ಹೊತ್ತಿದ ವಾಸನೆ ನೀನು ಮುಗಿ ಬಿಡ್ದಿಲ್ಲ ನಮ್ಮ ಆಣಿಗಡಿ. ಮನಿ ಅನ್ನೋದು ನೋಡಿ ರದ್ದು ಹಿಡ್ದತ್ ಹೋಗಿ.
ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರು, ಅದಕ್ಕೆ ಹೋಗಿದ್ನಿ ಬಿಡು, ಗೊತ್ತಾಗಲಿಲ್ಲ.
ಮೈ ಮೇಲೆ ಕಬರ್ ಇಟ್ಕೊಂಡು ಬಾಳೆ ಮಾಡು ಮಾಣಿಗಡಿ. ನಾಳೆ ಅತ್ತಿ ಮನ್ಯಾಗ ಹಿಂಗತ್ತಿ ಮಾಡಿದ್ರ ಕೈ ಕಾಲು ಮುರಿದು ಮೂಲಿ ಕುಂದ್ರಸ್ತಗ ನೋಡು. ಅನ್ನ ಮಾಡಿದ್ನೆ ಯವ್ವ, ಸಾರು ಮಾಡಿದ್ದೆ, ಎಲ್ಲ ಮಾಡಿದ್ನೆ ಯವ್ವ. ಬಂದು ಒಂದ್ ಎರಡು ರೊಟ್ಟಿ ಮಾಡ್ಬೇಕಂದ್ರ ನೋಡು ಒಟ್ಟು ಆ ಒಲಿ ಪಾಲಾತು. ಇನ್ನು ಮತ್ತೆ ಒಲಿ ಹತ್ತಿಸಿ ಮತ್ತಿನ್ನು ಒಟ್ಟು ಅಡಿಗೆ ಮಾಡ್ಬೇಕು ನೋಡು ನಾನು. ನೋಡವನ ಬಾಂಡಿನ ಕರಾಗ ಹಂಚ ಬಡ್ದಾವು.
ಗೊತ್ತಾಗಿಲ್ಲ ಅಂತ ಏನಿಲ್ಲ, ಒಳ ಮಳ ಎದಕ್ಕೆ ಮಾತಾಡ್ತಿ ಬಿಡು.
ಬಾಯನ್ ಹಲ್ಲು ಮುರಿಸ್ಕೊಂತಿ. ಆ ತೀರಾ ಇಟ್ಟು ನೋಡಕ್ ಬರಂಗಿಲ್ಲ ನಿನಗ. ಮೈ ಮೇಲೆ ಖಬರ್ ಇಲ್ಲಾರ್ದ ಮಾತಾಡ್ಕೊಂತ ಕುಂದ್ರದನ ಅದ. ನಮ್ಮನಿ ಎದುರುಗಡೆ ಮಾಸ್ತರ್ಗ ನಿಮ್ಮ ಅಜ್ಜ ಊಟ ಕೊಡ ಅಂತಂದಿದ್ರು. ಆ ನಾನು ಬಂದಾಕಿನ ಒಂದ್ ಎರಡು ಬಿಸಿ ರೊಟ್ಟಿ ಮಾಡಿ ಊಟ ಕೊಡ್ಬೇಕಂತ ನಾ ಮಾಡಿದ್ರ ಒಟ್ಟು ಹೊತ್ತು ಹುರ್ಕಡ್ಲಿ ಆತ್ ನೋಡು. ಆ ಮತ್ತೆ ಮಾಡ್ಬೇಕು ನೋಡ್ ನಾನು.
ಅಂದಂಗ ಅವ್ರಿಗೆ ಯಾಕೆ ಊಟ ಕೊಡ್ಬೇಕು?
ಪಾಪ ಮಾಸ್ತರ್ಗ ಆರಾಮಿಲ್ಲ ಅಂತ ಯವ್ವ, ಅದಕ್ಕೆ ನಿಮ್ಮ ಅಜ್ಜ ಹೇಳಿತ್ತು.
ಸತ್ರ ಸತ್ತಿರ್ತಾನ್ ಬಿಡು. ಇವ್ರಿಗೆ ಯಾಕೆ ಅಷ್ಟೊಂದು ಇದು ಏನ?
ಅಯ್ಯೋ ನೀನು ನೀನು ನನ್ನ ಹೊಟ್ಟೆಯಾಗ ಏನಂತ ಹುಟ್ಟಿದಿಲ್ಲ ನೀನು? ಬಡದ್ರ ಕೈ ಹತ್ತಂಗಿಲ್ಲ ನೀನು. ಮತ್ತೆ ಮೂಲ್ಯಾಗಿನ ಒಡಗಟ್ಟಿಗೆ ತಗೊಂಡು ನಾದೇ ಬಿಡ್ತೀನಿ ನಿನ್ನ. ಮಾಣಿವೇತಿ ಇಲ್ಲ ಅಲ್ಲಿ ನಿನಗ? ಹಾ, ಏನಂತ ಹುಟ್ಟಿಯ ನನ್ನ ಹೊಟ್ಯಾಗ? ಆನಿ ಹೊಟ್ಯಾಗ ಸೋಲಂಗಿ ಹುಟ್ಟಿದಂಗ ಆತ್ ನೋಡು.
ನಿನ್ನ ಕತೆ ಆತ್ ಬಿಡ್ಬಿ. ಅದ್ ಹೇಳಿದ್ನಂತ ಈಕಿ ಕೇಳಿಲ್ಲಂತ ಹಾದಿ ಬೀದಿ ಹೋಗೋರ್ಗೆಲ್ಲ ಕೂಳ್ ಹಾಕೋದನ?
ನಿಂದು ಇಲ್ಲಿಲ್ಲಲೇ, ಇಲ್ಲಿ ಹಾರಾಡ್ತಿ ಹಾರಾಡು. ಅಲ್ಲಿ ಅತ್ತಿ ಮನೆಗೆ ಹೋಗಿಂದ ಅವಾಗ ಗೊತ್ತಾಗತ್ತೆ ನಿನಗ ತಾಯಿ ಬೆಲೆ ಏನು, ತವ್ರ ಮನೆ ಬೆಲೆ ಏನಂತ ಅವಾಗ ಗೊತ್ತಾಗತ್ತೆ ನಿನಗ. ಇಲ್ಲೆಲ್ಲ ಹಾರಾಡಕತ್ತಿ, ಹಾರಾಡ್ ಹಾರಾಡು. ನಾವು ಅನ್ಕೊಂಡಂಗ ಯಾವತ್ತೂ ಜೀವನ ಇರಂಗಿಲ್ಲಲೇ ಮಾಣಿಗೇಡಿ. ಎಲ್ಲ ಸುದ್ದಿದ್ದಾರಿಗೇನ ಅಂತಾರ ಗಂಡನ ಮನ್ಯಾಗ. ಇನ್ನ ನಿನಗರ ಒಂದೇನೇನು ನೀಗಂಗಿಲ್ಲ, ಇನ್ ನಿನ್ನ ಸುಂಬಿಡ್ತಾರ ಬಾ. ತಾಯಿ ಮನಿ ತಾಯಿ ಮನಿನ, ಗಂಡನ ಮನಿ ಗಂಡನ ಮನಿನ, ಅದೆಲ್ಲೈತಿ ನಿನಗ? ಹೋಗಿ ಅಲ್ಲಿ ಬಾಳೆ ಮಾಡ್ತಿಯಲ್ಲ, ಅಲ್ಲಿ ಅತ್ತಿ ತಿತ್ತಿದ ಕುಂದ್ರಸ್ತಾಳ ನೋಡು ಮೂಲಿಗೆ, ಅವಾಗ ಗೊತ್ತಾಗತ್ತೆ ನಿನಗ.
ನಮ್ಮ ಅತ್ತಿ ಕೈಯಾಗ ನಾ ಬಾಳೆ ಮಾಡಿದ್ರಲ್ಲ, ನಮ್ಮ ಮನೆಯವ್ರು ಹೇಳ್ಯಾರಿ ಫೋನ್ಯಾಗ, ನನ್ನ ಜಮ್ಮು ಕಾಶ್ಮೀರಕ್ಕೆ ಕರ್ಕೊಂಡು ಹೋಗ್ತಾರಂತ. ನಾ ಯಾವ ನಮ್ಮ ಅತ್ತಿ ಕೈಯಾಗ ಸಿಗ್ತೀನಿ? ಹೋಗ ಹೋಗ.
ಅಡ್ಡಾಡ್ ಅಡ್ಡಾಡ್ ಐತಿ, ನಾವ್ ಅನ್ಕೊಂಡಂಗ ಯಾವ್ದು ಆಗಂಗಿಲ್ಲ. ಮೇರಿ ಮೇರಿ ಇಂತಾರು ಜಗ್ಗ ಮಂದಿ ಮೇರ್ದಾರ, ಕಣ್ಣಿಗೆ ಹುಬ್ಬಿಗೆ ದೂರಿಲ್ಲ. ನೋಡ್ತೀನಿ ತಡಿ, ಐತ್ ನಿಂದು ವಾಲ್ಗ. ಯವ್ವ ನಿಮ್ ಕೂಡ ಬಾ ತಿಳ್ಕೊಂತ ಇಲ್ಲೇ ನಿಂತ್ಯಾ? ಒಲಿ ಮ್ಯಾಗ ಹಾಲು ಇಟ್ಟಿದ್ನಿವ ಯವ್ವ, ಹೊಕ್ಕಿನ ಉಕ್ಕಿ ಹೊರದು ಏನಗ ವಾಸನೆ ಬರಾಕತ್ತ ನೋಡು, ಕೆನಿ ಒಲೆಯ ಬಿದ್ದು ಬರೇ ಹಿಂಗ ಮಾಡ್ತೀನಿವ ಯವ್ವ ನಾನು. ಏನ್ ಮಾಡಕತ್ತೀರಿ? ಬಾರ್ ಬಿಚ್ಚಿಗವ. ಒಳಕಲ್ ಪೂಜೆ ಮಾಡೋದಾತ ಬೇ? ಪೂಜೆ ಮಾಡೋದಾತ. ಮತ್ತೆ ಮಂದಿನ ಕರ್ಕೊಂಬರ್ತಾನೆ. ಬಳಿಗಾರನ ಕರ್ಸಿ ಇಲ್ಲ? ಕರ್ಸಿ ನೋಡ್ಬಿ, ಅದ ಬಳಿ ಪೂಜೆ ಮಾಡಕತ್ತಿದ್ಲು. ಈಗ ಆಕಿ ಇಡಿಸಿ ಹಂಗ ಬಂದ್ ಬಂದಾರಿಗೆ ಬಳಿ ಇಡಿಸಿ ಬಿಡ್ತಾರ ಇನ್ನು. ನಮ್ಮ ಕಡೆ ಮಂದಿ ಭಾಳ ಅದಾರ. ಕೈ ತುಂಬ ಬಳಿ ಇಡ್ಸವ್ರಿಗೆ. ಆತು ಬಾಬೆ. ಮತ್ತು ಬಳಿ ಇಟ್ಕೊಳಕ್ ಬಂದಾರಿಗೆ ನಮ್ಮ ಕಡೆದಾರಿಗೆ ಹಂಗ ಕಳ್ಸಕ್ ಹೋಗ್ಬೇಡ. ಕಡಿಕ ನಾಷ್ಟ ಅಂಕ್ರು ನಿಮ್ಮ ಕೈಲಿ ಮಾಡಕ್ ಆಗಂಗಿಲ್ಲ ಬಿಡು, ಉಪ್ಪಿಟ್ಟು ಗಿಪ್ಪಿಟ್ಟು. ಕಡಿಕ ಚುಮ್ಮರಿ ಬಾಳೆನಾರ ಕೊಟ್ಟು ಕಳಿಸ್ಬೇಕು ನೋಡು. ಅದನ್ನ ಹೇಳಕಂತ ಬಂದ್ ನಾನು.
ನೋಡ್ಲೇವ ಎಂಥ ಜನ ಇರ್ತಾರ. ಪಾಪ ಮಾದೇವ್ ಚಿಗವ ಭಾಳ ಬಾಯಿ ಸತ್ತಕ್ಕಿದಾಳ. ಆಕಿಗೆ ಹೆಂಗ ಜೋರ್ ಮಾಡಿ ಮಾತಾಡ್ತಾಳ ನೋಡು. ತಮ್ಮ ಕಡೆದ್ದು ತಾ ಮಾಡ್ಕೋಬೇಕು, ಪಾಪ ಇಲ್ಲಿ ತಂದು ತಗಲ್ ಹಾಕ್ತಾಳ ನೋಡಿಕಿ. ಯವ್ವ ನಮ್ಮ ಹಣಿಮಿ ಈಕಿ ಕೈಯಾಗ ಹೆಂಗ್ ಬಾಳೆ ಮಾಡ್ತಾಳ ಅನ್ಲೇವ, ಕೆಟ್ಟ ಜಿಪುನಿ ಅದಾಳ, ಕೆಟ್ಟ ಬಾಯಿಗಡಿಕೆದಾವ ಯವ್ವ.
ಬರ್ಲೇನ ಇನ್ನು? ಏನ ನಮ್ಮ ಕಡೆ ಮಂದಿಗೆ ಕೈ ತುಂಬ ಬಳಿ ಇಡ್ಸಪ್ಪ. ನನ್ನ ಸೊಸಿಗೆ ಹತ್ತೆಗ ಬಳಿ ಇಡ್ಸು.
ಹ್ಞೂ, ಆಗ್ಲಾಡ್ರಿ. ಬಳಿ ಇಡ್ಸಿದ ಚಾರ್ಜ ನೀವು ಅರ್ಧ ಕೊಡ್ಬೇಕಾಗತ್ತ.
ಅಯ್ಯ, ಇದೇ ಒಳ್ಳೆ ಸಂಪ್ರದಾಯ ತಗದ್ಯಪ್ಪ, ಎಲ್ಲಿ ಐತಿ ಇಂಥ ಸಂಪ್ರದಾಯ?
ಹ್ಞೂ, ಹೆಣ್ಣಿಗೆ ಮತ್ತು ಬಳಿ ಇಡ್ಸಿದ್ದು ನೀವ ಚಾರ್ಜ ಕೊಡ್ಬೇಕ್ರಿ. ಎಲ್ಲಾರ ಮದುವೆಯಾಗನು ಹಿಂಗೆ ಕೊಡ್ತಾರ್ರಿ.
ಅಯ್ಯ, ಇದು ಎಲ್ಲಿ ಇದನಪ್ಪ, ನಮ್ಮ ಮದ್ವೆಯಾಗ ಹಿಂಗೆಲ್ಲ ಮಾಡಿದ್ದಿಲ್ಲ, ಮತ್ತೇನೇನು ಹೊಸ ತೆಗ್ದಾವೇನು? ಚಾರ್ಜ್ ಬಟ್ಟಲ್ಲ, ಚಾರ್ಜ್ ಬಟ್ಟ ಅಂದ್ರೆ ಏಟ್ ಕೊಟ್ರು ನಡೀತೈತೆ ತಮ್ಮ.
ಅದು ನಿಮ್ಮ ಖುಷಿ ರೀ.
ತಗೋ, ನಾನು ಎಲ್ಲರ ಚೀಲ ಮನ್ಯಾಗ ಬಿಟ್ಟು ಬಂದೀನಿ. ಮಲ್ಕಟ್ನ್ಯಾಗ 5 ರೂಪಾಯಿ ಇತ್ತು, ಇದನ್ನ ಕೊಟ್ಬಿಡು. ಏಟಾದ್ರು ಚಾರ್ಜನ ಅಂತ ಅವನು ಅಂದಿಲ್ಲ.
ಥೂ, ಎಂಥ ಹೆಣ್ಮಾಳು ಇರ್ಬೇಕು. ಕಡಿಗೆ 100 ರೂಪಾಯಿ ಕೊಟ್ಟಾರ ಸೊಸಿಗೆ ಬಳಿ ಇಟ್ಟಿದ್ದಕ್ಕೆ. ಹೋಲಿಪ್ಪ, 50 ರೂಪಾಯಿ ಕೊಟ್ಟಾರ. ಇಂಥ ಜಿಪುನ್ ಜಿಕ್ಕಾಡಿನ ಎಲ್ಲಿ ನೋಡಿಲ್ಲಪ್ಪ. ಪಾಪ ಈ ಹನುಮಂತಿ ಇಂತಾಕಿ ಕೈಯಾಗ ಹ್ಯಾಂಗೆ ಬಾಳೆ ಮಾಡ್ತದೋ ಏನ್ ಕತಿನೋ.
ಬರ್ತೀನಿ ಯವ್ವ, ಮನಿ ಹಂಗ ಬಿಟ್ಟು ಬಂದೀನಿ ಮಂದಿ ಮ್ಯಾಗ. ಮತ್ತೆ ಯಾವಾಕ್ಯಾರ ಏನಾರ ಮಾಡಿಗಿಡಿಯ? ಪರವ ನೀಲವ ಬಂದಿರೇವ? ಏನ ಪರವ, ನಿನ್ ಹಣೆ ಬರ್ ಹಿಂಗತಿ ಆಗ್ಬಾರ್ದಿತ್ತವ. ಮೊನ್ನೆನ ನಿನ್ನ ಗಂಡ ನೋಡಕ್ ಬಂದಿದ್ರಂತಲ್ಲೇವ. ನಿನ್ನ ಬಿಟ್ಟು ನಿಮ್ಮ ತಂಗಿ ರಸ್ಮವನ್ನ ಒಪ್ಕೊಂಡ್ರಂತಲ್ಲ, ಆಕಿನ ಕೊಟ್ಟು ಬಿಟ್ರಂತಲ್ಲ, ಮುಂದೆ ಹೆಂಗೆ ನಿನ್ ಕತಿ?
ಏನ ಮದುವೆ ಮಾಡ್ಕೊಂಡ್ರೆ ಅಷ್ಟ ಜೀವನ ನಡೀತೈತನ್ ಬೇ, ಇಲ್ಲಾಂದ್ರೆ ನಡೆಯಂಗಿಲ್ಲನ? ಹಂಗಲ್ ತಂಗಿ, ಈಗ ಮನ್ಯಾಗ ದೊಡ್ಡಾಕಿನ ಬಿಟ್ಟು ಸಣ್ಣಾಕಿನ ಕೊಟ್ಟಾರಂದ್ರ ಭಾಳ ಅಂದ್ರ ಭಾಳ ಮಂದಿ ಹಿಂದೆ ಮುಂದೆ ಆಡ್ಕೊಂತಾರ್ಯವ್ವ. ಮುಂದೆ ನಿನಗೆ ಒಗತಾನ ಹತ್ತುದು ಭಾಳ ಕಠಿಣ ಐತ್ ತಂಗಿ. ಅವು ನಿಮ್ಮಪ್ಪ ನಿಮ್ಮವ್ವ ಸ್ಯಾನ್ಯರಿಲ್ಲ. ಆ ಹುಡುಗಿನ ಕೊಟ್ಟು ಬಿಡುದನ ಏನು ಸ್ಯಾನವ ಯವ್ವ. ಈಕೆ ಮಾತಾಡಕ್ ಬಿಟ್ರೆ ಹಂಗ ಎಬ್ಸೇ ಬಿಡ್ತಾ. ತಡಿ ಮಾಡ್ತೀನಿ.
ಎತ್ತಿ ಇವತ್ತ ಒಳಕಲ್ ಪೂಜೆ ಐತಲ್ಲ, ಏನ್ ಬ್ಯಾಳಿ ಹಾಕಿಯೇನ ಏನು ಗೋಧಿ ಹುಗ್ಗಿ ಮಾಡ್ಸಿಯ?
ಯವ್ವ ನೀಲವ, ನನ್ನ ಮನ್ಯಾಗ ಮಾಡೋರು ಯಾರದಾರ? ಇರಾಕೆ ಬೇಕು ಮಗಳವ. ಅತ್ತಾಗ ಬಾ ಅಂದ್ರ ಅದ ಓಡಾಡ್ಬೇಕು, ಇತ್ತಾಗ ಬಾ ಅಂದ್ರ ಅದ ಓಡಾಡ್ಬೇಕು. ಯಾರದಾರ ಯವ್ವ ಮಾಡಾಕ? ಅದಕ್ಕೆ ಎಡಿ ಪೂರ್ತಿ ಅಂತೇಳಿ ಒಂದು ಗಿಲಾಸು ಬ್ಯಾಳಿ ಹಾಕಿ ಸುಮ್ಮನೆ ಒಂದು 10-15 ಕಡುಬು ಅದು ಅವನ ನೈವೇದ್ಯ ಮಾಡಿಬಿಟ್ಟು ನೋಡುವ.
ಮುತ್ತೈದರಿಗೆ ಊಟ ಬೇ
ಒಂದಿಟ್ಟು ಮೊಸರನ್ನ ಮಾಡಿದ್ವಿ, ಮತ್ತು ಒಂದೊಂದು ಕಡುಬು ಹಾಕಿದ್ವಿ. ಊಟ ಮಾಡಿ ಹೋದ್ರು. ಅಲ್ಲೇ ಒಂದೊಂದು ಡಜನ್ ಬಳಿ ತಂದಿದ್ವಿ, ಅಲ್ಲೇ ಕೊಟ್ಟು ಕಳಿಸ್ಬಿಟ್ಟಿವಿ ಅವ್ರಿಗೆ. ಯವ್ವ ಗಾರೆ ಒಂದ ಗಿಲಾಸ್ ಬ್ಯಾಳಿ ಹಾಕಿದ್ರಾಗ ಇನ್ನೂ 8 ಕಡುಬು ಉಳ್ದಾವ ಯವ್ವ. ನಮ್ಮ ಮನ್ಯಾಗ ಅಡಿಗೆ ಭಾಳ ಖರ್ಚಾಗಂಗಿಲ್ಲ.
ಎತ್ತಿ ಅಡಿಗೆನ ಮಾಡಂಗಿಲ್ಲ, ಇನ್ನು ಖರ್ಚು ಹೆಂಗಾಗತ್ತ?
ಸುಮಿರ ಹನುಮಕ್ಕ, ನೀನು ಬಳಿ ಹೊಡ್ಸ್ಕೊ ಅಲ್ಲಿ. ಮಂದ್ಯಾಗ ಹಿಂಗತಿ ಮಾತಾಡ್ಬೇಡ ಅಂತೇಳಿ ಒಂದಿಟ್ಟು ಮಗಳಿಗೆ ಸೂಕ್ಷ್ಮಿ ಸನ್ನಿ ಕಲಸ್ಯವ. ಇವು ಕಂಕ್ರು ಏನೇನು ಇಲ್ಲಿ ನೋಡು, ಕಾಗರ್ ದನ ಇದ್ದಂಗ ಅದಾವು. ಮಂದ್ಯಾಗ ಹಿಂಗತಿ ಮಾತಾಡಿದ್ರೆ ಏನಾಗುತ್ತೆ ಅನ್ನೋ ಖಬರ್ ಹಾಕಿಲ್ಲ ನೀ ಹುಡುಗಿಗೆ. ನಾ ಹೇಳ್ತೀನಿ ನೋಡವ ಮಾದೇವಿ. ನನ್ನ ಮನೆಗೆ ಕಳಿಸ್ಬೇಕಾದ್ರ ನಿನ್ನ ಮಗಳು ಬಾಯಿಗೆ ಹೊಲಿಗೆ ಹಾಕೊಂಡ ನನ್ನ ಮನೆಗೆ ಸೇರುವುದು ಒಳಗೆ ಬರ್ಬೇಕು ನೋಡು. ತುಟಕ್ ಪಿಟಕ್ ಅಂದ್ಲಾರ ಮತ್ತ ಮುಂದೆ ಪರಕ್ ಆಕತಿ. ಮಳೆ ಐತಿ ಬಿಡ್ಬೆ, ಅದ್ರ ದಿನ ಹಚ್ಕೊಂತಿ. ನಾ ಎಲ್ಲ ತಿಳಿಸಿ ಕಳಿಸ್ತೀನಿ ನಡಿ. ಸುಮ್ಮ ಇರ್ಬೇಕಿಲ್ ಸ್ವಾದಿರಿ ಮೊದ್ಲೇಕಾದ ಒಂದ್ ನಮೂನಿ ಐತಿ ನಿಮ್ಮ ಅತ್ತಿ.
ಏನ್ ಸುಮ್ಮನಿರೋದು ಬೇವ? ಹಿಂಗಾತಿ ಆತಂದ್ರ ಬಾಳೆ ಹೆಂಗ್ ಮಾಡೋದು ಬೇವ ನಾನು? ಏನ್ ಹೊಟ್ಟಿ ಕೂಳ್ ತಿನ್ನೋದಾ ಏನ ಸುಮ್ಮನೆ ರೊಟ್ಟಿ ತಟ್ಟೆಗ ಆ ರೊಟ್ಟಿ ಮೂಸ್ ನೋಡಿ ಸುಮ್ಮನೆ ಒಂದ್ ಚರಿಗೆ ನೀರು ಕುಡಿದು ಮಕ್ಕೊಳೋದ ಮುಂದೆ.
ಯವ್ವ ಒಂದಿಟ್ಟು ಸುಮ್ಮಿರು, ಇನ್ನೂ ಮುಂದಕ್ಕೆ ಹೋಗಿಲ್ಲ. ಟೀ ಬಿತ್ತಂದ್ರ ನಿಮ್ಮ ಅತ್ತಿ ಹಡ್ರ ಅಂತೇಳಿ ಹರಿಗಾಲ್ ಪೂಜಾರ ಅಂತ ಓಡ್ ಬರ್ತಾಳ. ನಿಮ್ಮ ಅಪ್ಪ ಸುದ್ದಿದ್ನಂದ್ರ ಇದ್ಯಾಕೆ ನಮ್ಮ ಬಾಯಿ ಹಿಂಗತಿ ಬರ್ತಿತ್ತು. ಜನ ಬಳಿ ಇಡ್ಸು ಯಪ್ಪ, ಆಕಿ ನಮ್ಮ ಹೆಣ್ಮಗಳು ಹಂಗ ಹೇಳ್ತಾಳ. ಕೈ ತುಂಬ ಇಡ್ಸು ಅಂತೇಳಿ. ಯಪ್ಪ ಇಲ್ಲೇ ಮುಕ್ಕಳು ಹರಿದು ನಮ್ದು. ಕೈ ತುಂಬ ಇಡ್ಸಕ್ ಹೋಗ್ಬೇಡ. ಆಚಿಕ್ ಮೂರು ಈಚಿಕ್ ಮೂರು, ಆಚಿಕ್ ಮೂರು ಈಚಿಕ್ ಮೂರು.
ಆತಾಡ್ರಿ.
ಇಡಿಸೇನ್ Parakka. ಹಾ ಹಾ ಚಂದ ಒಂದು ಫೋಟೋ ತೆಗಿವ, ಒಂದಿಟ್ಟು ವಿಡಿಯೋ ಮಾಡು. ಲಗ್ನದಾಗ ವಿಡಿಯೋದಾರನ ಫೋಟೋಗ್ರಾಫರ್ನ ಕರ್ಸ್ಯಾರೋ ಏನ ಇಲ್ಲಲೇ ಹನಿಮಿ? ಅಯ್ಯೋ ಗತಿ ಗಂಗನ್ ಸೇರ್ತೇಯೋ, ಎಲ್ಲಿ ಕರ್ಸಂದಿ? ಮೊಬೈಲ್ ಅದ ಇಲ್ಲ, ಅದ್ರಾಗ ಫೋಟೋ ತಕ್ಕೊರಿ ಅಂತ ಹೇಳಿ ನಮ್ಮ ಅತ್ತಿ. ಅದ್ರಾಗ ವಿಡಿಯೋ ಮಾಡ್ಕೊರಿ, ಮತ್ತ ಅದಕ್ಕೆ ರೊಕ್ಕ ಬೀಳುವ ಯವ್ವ ಅಂತ ಜೀನ್ ಜಿಕ್ಕೋಟೆಗಳು. ನಾನು ಶೇರ್ ಒದ್ದಿ ಒಳಗ ಹೋಗ್ರೊಳಗ ಆಕಿ ಪಿಟಿಂಗ್ ಅಂದು ಪಿಟಾಡಿ ಆಗ್ಬೇಕು ಯವ್ವ ನಮ್ಮ ಅತ್ತಿ. ನಗಲೇ ನೀ ಏನ್ ಚಂದ ಮಕ ಗಂಟ ಹಾಕೊಂಡ್ ಕುಂತಿ, ನಗು ಒಂದಿಟ. ಹಾಡನಾರ ಹಾಡ್ರಿ ಯವ್ವ. ಅಲ್ಲನ ಮುಂದ ಒಂದಿಟ್ಟು ಇವನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡು ಮುಂದ ನಮಗೂ ನಮ್ಮ ಮಕ್ಕಳಿಗೆ ತೋರ್ಸಾಕ್ ಬರ್ತತಿ. ಹೇಳಲೆ ಅಲ್ಲನ ಎಲ್ಲಿ ಹಾಡ ಯವ್ವ? ಏನ ಊಟ ಹಾಕಿಸ್ತಾಳ ಇಲ್ಲ ಯವ್ವ ಲಗ್ನದ ನಿಮ್ಮ ಅತ್ತಿ? ಇನ್ನು ಏನೇನೈತೆ ನಾವ ಯವ್ವ ಆಕತಿ? ಅಲ್ಲನ ಮನಿ ಮುಂದ ಪೆಂಡಲ್ ಹಾಕಿಸ್ಬೇಕಿಲ್ಲ, ಒಂದ್ ತಟು ಮನಿ ಮುಂದ ಚಪ್ರ ಹಾಕಿ ಸಂಗ ಕೈ ಬಿಟ್ಟ ನೋಡಿ, ಏನೇನು ಮಾಡ್ತತನವ ಯವ್ವ ಅದು.